ಎಲ್ಲರಿಗೂ ನಮಸ್ತೆ. ನನಗೆ ತುಂಬ ಖುಷಿ ಆಗ್ತಾ ಉಂಟು ದ್ಯಾಟ್ ನಾನು ಸ್ಟೇಟಿಗೆ ಥರ್ಡ್ ರ್ಯಾಂಕ್ ಬಂದಿದ್ದೇನೆ ಮತ್ತು ಜಿಲ್ಲೆಗೂ ಫಸ್ಟ್ ರ್ಯಾಂಕ್ ಬಂದಿದ್ದೇನೆ. ಸೊ ನನ್ನ ಈ ಅಚೀವ್ಮೆಂಟಿದ್ದು ಮೇಯ್ನ್ ಕಾರಣ ನನ್ನ ಪೇರೆಂಟ್ಸ್. ಯಾವತ್ತೂ ನನ್ನ ಒಟ್ಟಿಗಿದ್ದರು. ನನ್ನ ಎವ್ರಿ ಡಿಫಿಕಲ್ಟೀಸ್ ಆಗಲಿ, ನಂದು ಅಚೀವ್ಮೆಂಟ್ಸ್ ಆಗಲಿ, ಯಾವತ್ತೂ ನನ್ನ ಒಟ್ಟಿಗಿದ್ದರು. So I would really like to thank them for this. And not to forget ಇಲ್ಲಿದ management, lecturers and most of all ಇಲ್ಲಿದು ಸ್ಟಡಿ ಎನ್ವಿರಾನ್ಮೆಂಟ್. ನನಗೆ ತುಂಬ ಖುಷಿ ಆಗ್ತಿತ್ತು. ಇಲ್ಲಿದು ಎನ್ವಿರಾನ್ಮೆಂಟೇ ಹಾಗೆ, ಅಂದರೆ ಯಾರಿಗೂ ಬೇಕಾದರೆ ಓದಲಿಕ್ಕೆ ಮನ್ಸು ಬರ್ತದೆ. ಸೊ ಅಷ್ಟು ಸಪೋರ್ಟ್ ಎಲ್ಲ, ಎನ್ಕರೇಜ್ಮೆಂಟ್ ಎಲ್ಲ ಇಲ್ಲಿ ಇತ್ತು. And most of all ನನಗೆ ಯಾವ ಕೋಚಿಂಗ್ ಅಥವಾ ಟ್ಯೂಷನ್ ಎಂತ ಇರಲಿಲ್ಲ. ಎಕ್ಸ್ಟರ್ನಲ್ ಕೋಚಿಂಗ್ ಎಂತ ಸಹ ತಗೊಳ್ಳಿಲ್ಲ ನಾನು. ಸೆಲ್ಫ್ ಸ್ಟಡಿ ಪ್ಲಸ್ ಇಲ್ಲಿದು lecturers every time, any time ಅವ್ರು ಅವೈಲೇಬಲ್ ಇರ್ತಿದ್ರು. ನಮ್ಮದು ಎವ್ರಿ ಡೌಟ್ಸ್, ಇವನ್ ಸಂಜೆ ಕೂಡ ನಿಂತ್ಕೊಂಡು ಬೇಕಾದರೆ ನಮ್ಮ ಡೌಟ್ಸ್ ಕ್ಲಿಯರ್ ಮಾಡಲಿಕ್ಕೆ ಇರ್ತಿದ್ರು. ಸೊ ಅವರಿಗೆ ಎಷ್ಟು thanks ಹೇಳಿದರೂ ಕೂಡ ಕಮ್ಮಿ ಆಗ್ತದೆ. So thank you so much for all that. And ನಮ್ಮ ಮ್ಯಾನೇಜ್ಮೆಂಟ್ ಎಸ್ಪೆಷಲಿ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲ ಮಕ್ಕಳಿಗೂ ತುಂಬ ಸಪೋರ್ಟ್ ಮಾಡ್ತಿದ್ರು. ಸೊ ಎಲ್ಲರಿಗೂ ತುಂಬ ಇಂಟ್ರೆಸ್ಟ್ ಬರ್ತಿತ್ತು ಕಲೀಲಿಕ್ಕೆ. ಆ್ಯಂಡ್ that to ಇದೊಂದು ಗ್ರಾಮೀಣ ಪ್ರದೇಶದಲ್ಲಿರುವ college. So I am really proud that I am here in SRPU College, Hebri. I am a part of SRPU College, Hebri, Udupi district. And ನಾನು ಇಲ್ಲಿ ಫಸ್ಟ್ PU ಅಲ್ಲಿ ಜಾಯ್ನ್ ಆಗಿದ್ದೆ. ಸೊ ಆ್ಯಂಡ್ ನನಗೆ ಫಸ್ಟ್ ಇರ್ತಿತ್ತು ಅಂದರೆ ಕೋಚಿಂಗಲ್ಲಿ ಅದು ತಗೊಳ್ಬೇಕಾ, but I tell you nothing. ನನಗೆ ಕೋಚಿಂಗ್ ಎಲ್ಲ ಆಲ್ಮೋಸ್ಟ್ ಆಲ್ ಎವ್ರಿಥಿಂಗ್, ಕಾಂಪಿಟೇಟಿವ್ ಎಕ್ಸಾಮಿಗಾಗಲಿ ಬೋರ್ಡಿಗಾಗಲಿ ಎಲ್ಲ ಕೋಚಿಂಗ್ ಇಲ್ಲೇ ಅವೈಲೇಬಲ್ ಉಂಟು. ಸೊ ಯಾರಿಗೂ, I mean, especially ತುಂಬ ಹೆಲ್ಪ್ ಆಗ್ತದೆ ಇದು. ನಮಗೆ guest faculties, external guest faculties ಅನ್ನು ಕರ್ಕೊಂಡು ಎವ್ರಿ ಸಂಡೇ ಅಥವಾ ಸ್ಯಾಟರ್ಡೇ ಕೋಚಿಂಗ್ ಮಾಡ್ತಿದ್ರು. So I tell you, competitive exam, I mean, competitive classes ಹೋಗಲಿಕ್ಕೆ ಚೂರು ಅವಕಾಶ ಇರ್ತಿರ್ಲಿಲ್ಲ. ಸೊ ಇಲ್ಲೇ ನಮಗೆ ಎಲ್ಲ ಅವೈಲೇಬಲ್ ಉಂಟು. So thank you so much for all that.